ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಸುಪುತ್ರ ಶ್ರೀನಿವಾಸ್ ಪಾಟೀಲ್ ಅವರಿಂದ ನಾಮಪತ್ರ ಸಲ್ಲಿಕೆ. ಹೋಟೆಲ್ ರಾಹಿ ಪ್ಯಾಲೇಸ್ ಅರಮನೆಯ ಉಲ್ಲಾಸದಾಯಕ ಅನುಭವ. ಸ್ವಂತ ಅಡುಗೆ ಮನೆಯಂತೆ ಶಾಕಾಹಾರ ಮತ್ತು ಮಾಂಸಾಹಾರದ ರುಚಿಕರ ಆಹಾರ. ಫ್ಯಾಮಿಲಿಗಾಗಿ ಕುಳಿತುಕೊಳ್ಳಲು ಸ್ವತಂತ್ರ ವ್ಯವಸ್ಥೆ. ಎಲ್ಲ ಸೌಲಭ್ಯಗಳುಳ್ಳ ಡಿಲಕ್ಸ್ ಮತ್ತು ಸೂಪರ್ ಡಿಲಕ್ಸ್ ರೂಮ್ಗಳು. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಮೀಟಿಂಗ್ ಹಾಲ್ ಸೌಲಭ್ಯ ಮತ್ತು deluxe bar. Miraj Maishal road, ಅಣಿಕಾರಾಹಿ petrol pump ಹತ್ತಿರ, ವಡ್ಡಿ, ವಿಜಯನಗರ್, ಮೈಶಾಳ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ Chandrakant Shingade eight six double zero zero one two eight double nine ಮತ್ತು Amol Chougale nine five six one five zero double five double five. Belagavi ಜಿಲ್ಲಾ ಕೇಂದ್ರ ಸಹಕಾರಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಕಾಗವಾಡ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಹಿರಿಯ ಸುಪುತ್ರ ಶ್ರೀನಿವಾಸ್ ಪಾಟೀಲ್ ಅವರು ನಿನ್ನೆ ಗುರುವಾರ ದಿನಾಂಕ ಒಂಬತ್ತರಂದು ನಾಮಪತ್ರ ಸಲ್ಲಿಸಿದ್ದಾರೆ. ಕಾಗವಾಡದ ಶಾಸಕ ರಾಜು ಕಾಗೆ ಅವರ ವಿರುದ್ಧ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಅವರ ಸುಪುತ್ರ ಶ್ರೀನಿವಾಸ್ ಪಾಟೀಲ್ ಸ್ಪರ್ಧೆ ಮಾಡಲಿದ್ದು, ರೈತರ ಒತ್ತಾಸೆಯಿಂದ ಈ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಮಾಡಿರುವುದಾಗಿ ಮತ್ತು ರೈತ ಬಾಂಧವರ ಪ್ರಗತಿ, ಪಿಕೆಪಿಎಸ್ ಆಡಳಿತ ಮಂಡಳಿಗೆ ಬಲ ತುಂಬುವುದು ಹಾಗೂ ಸಹಕಾರ ಚಳುವಳಿಯ ಶ್ರೇಯಸ್ಸಿಗಾಗಿ ನಿಷ್ಠೆ, ಪಾರದರ್ಶಕತೆ ಮತ್ತು ಜನಪರ ನಿಲುವುಗಳೊಂದಿಗೆ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದು ನಮ್ಮ ದೃಢ ಸಂಕಲ್ಪವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಮತ್ತು ಕಾಗವಾಡ ಮತಕ್ಷೇತ್ರದ ರೈತ ಬಾಂಧವರು, ಪಿಕೆಪಿಎಸ್ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಹಕಾರದ ನಂಬಿಗಸ್ತ ಕಾರ್ಯಕರ್ತರು ನನಗೆ ಆಶೀರ್ವಾದ ಮಾಡಿ ಎಂದು ವಿನಂತಿಸಿಕೊಂಡಿದ್ದಾರೆ. ಜೊತೆಗೆ ನಿಮ್ಮ ನಂಬಿಕೆಯಿಂದಲೇ ಬದಲಾವಣೆಯ ಹೊಸ ದಿಕ್ಕು ಎಂದು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಸಹಕಾರ ರಂಗದ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ದಿನೇ ದಿನೇ ಕಾವು ಪಡೆದುಕೊಳ್ಳುತ್ತಿದ್ದು, ಮತಕ್ಷೇತ್ರದ ಪಿಕೆಪಿಎಸ್ ಸಂಘಗಳ ಆಡಳಿತ ಮಂಡಳಿಯ ಮತದಾರರು ಯಾರ ಕೈ ಹಿಡಿಯುವರು ಎಂಬುದು ಫಲಿತಾಂಶದವರೆಗೆ ಕಾದು ನೋಡಬೇಕಾಗಿದೆ.
ಕಾನ್ಸ್ಟಿಟ್ಯೂನ್ಸಿ ಬರೀ ಕಾಗವಾಡ ಅಂತ ಸಾಕ್ರಿ.
ಸಾಕು, ಉಳಿದಕ್ಕೆಲ್ಲ ನಾವು ಪ್ರಿಂಟೇ ಮಾಡಿರ್ತೀವಿ ಸರ್.
ಯಾರು ಬರ್ತೀವಿ?
ಸರ್, ಈ ಕಡೆ ನೋಡ್ರಿ ಸ್ವಲ್ಪ. ಸರ್ ಸರ್ ನೋಡಿ. ಸರ್, ಈ ಕಡೆ ನೋಡ್ರಿ ಸ್ವಲ್ಪ. ಸರ್ ಸರ್ ನೋಡಿ. ಸರ್, ಈ ಕಡೆ ನೋಡ್ರಿ ಸ್ವಲ್ಪ. ಸರ್ ಸರ್ ನೋಡಿ.
Punch ನ್ಯೂಸ್ಗಾಗಿ ಬೆಳಗಾವಿಯಿಂದ ಬಸವರಾಜ್ ತಾರ್ದಾಳೆ.